ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಇದೇ ಹದಿಮೂರನೇ ತಾರೀಕು ಆರಂಭವಾಗಿ ಹದಿನೇಳನೇ ತಾರೀಕಿನವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಅಂತ ಗ್ರಾಮಸ್ಥರು ಪ್ರಕಟಣೆಯಲ್ಲಿ MAHAYUDDHA TV ಸುದ್ದಿ ಚಾನೆಲ್ಗೆ ತಿಳಿಸಿದ್ದಾರೆ. ವರದಿ ಮುಸ್ತಾಕ್ ಹತ್ತಿಕಟಗಿ.
ಐದು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತದೆ. ಐದು ದಿನಗಳ ನಿರಂತರ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಉಮೇಶ್ವರ ಅಜ್ಜನವರ ತುಲಾಭಾರ ಕಾರ್ಯಕ್ರಮ ಹಾಗೂ ಲಕ್ಷ ದೀಪೋತ್ಸವ ಹಾಗೂ ಬೆಳ್ಳಿಯ ರಜತ ಮೂರ್ತಿಯ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಪ್ರತಿದಿನವೂ ಕೂಡ ಮಹಾಪ್ರಸಾದವಿರುತ್ತದೆ. ಪೂಜ್ಯ ಶ್ರೀ ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ಹಾಗೂ ವಿಶೇಷ ಅತಿಥಿಗಳಿಗೆ ಸತ್ಕಾರ ಸನ್ಮಾನ ಕಾರ್ಯಕ್ರಮಗಳು ಹಾಗೂ ರೈತ ಸಾಧಕರಿಂದ ರೈತ ಸಂವಾದ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ವಿಶೇಷ ಸತ್ಕಾರ ಕೂಡ ಇರುತ್ತದೆ. ಆದ ಕಾರಣ ಸಮಸ್ತ ಶ್ರೀಗುರು ಬಾಲಲೀಲಾ ಸಂಗಮೇಶ್ವರಜ್ಜನವರ ಸದ್ಭಕ್ತರು, ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಸದ್ಭಕ್ತರು ಕೂಡ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಪುನೀತರಾಗಬೇಕು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ವಿಶೇಷ ಮೆರುಗುಗೊಳಿಸಬೇಕಂತ ಹೇಳಿ ಊರಿನ ಸಮಸ್ತ ಸುತಗಟ್ಟಿ ಗ್ರಾಮದ ಸದ್ಭಕ್ತರು ಎಲ್ಲರೂ ಸೇರಿ ಕೂಡ ಎಲ್ಲರನ್ನೂ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತವನ್ನು ಕೋರುತ್ತೇವೆ.